ಚೂಡಗೊಂಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಭೂದೇವಿ ಶ್ರೀದೇವಿ ಸಮೇತ ಪ್ರಸನ್ನ ತಿಮ್ಮರಾಯಸ್ವಾಮಿ ದೇವಾಲಯ ಲೋಕಾರ್ಪಣೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಚೂಡಗೊಂಡನಹಳ್ಳಿ ಗ್ರಾಮದಲ್ಲಿ ವೆಂಕಟೇಶಪ್ಪನವರು ಗ್ರಾಮಸ್ಥರ ಸಹಕಾರ, ಭಕ್ತಾದಿಗಳ ಸಹಕಾರದಿಂದ ನೂತನವಾಗಿ ಶ್ರೀದೇವಿ ಭೂದೇವಿ ಸಮೇತ ಪ್ರಸನ್ನ ತಿಮ್ಮರಾಯಸ್ವಾಮಿ ದೇವಾಲಯ ನಿರ್ಮಾಣ ಮಾಡಿದ್ದು, ಇದರ ಲೋಕಾರ್ಪಣೆ ಅಂಗವಾಗಿ ಗ್ರಾಮದ ರಸ್ತೆಗಳನ್ನು ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ, ದೇವಾಲಯವನ್ನು ಕೂಡ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರದಿಂದ ಸಿಂಗರಿಸುವ ಮೂಲಕ ಗ್ರಾಮ ದೇವರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮ ದೇವರುಗಳ ಉತ್ಸವ ಮೂರ್ತಿಗಳನ್ನು ತಂದು ಮೆರವಣಿಗೆ ಮಾಡಿ ಪೂಜೆಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಗ್ರಾಮದಲ್ಲಿ ಪ್ರತಿ ವರ್ಷ ಊರ ಹಬ್ಬ ಜಾತ್ರೆ ಸಂದರ್ಭದಲ್ಲಿ ತಿಮ್ಮರಾಯ ಸ್ವಾಮಿ ಹಾಗೂ ಶ್ರೀದೇವಿ ಭೂದೇವಿಯವರ ಉತ್ಸವ ಮೂರ್ತಿಗಳನ್ನು ತಂದು ಮೆರವಣಿಗೆ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಆ ಮೂರ್ತಿಗಳನ್ನು ಇಡಲು ಸ್ಥಳಾವಕಾಶ ಇಲ್ಲದ ಕಾರಣದಿಂದಾಗಿ ವೆಂಕಟೇಶಪ್ಪನವರು ಧರ್ಮದರ್ಶಿಗಳಾಗಿ ನೂತನ ದೇವಾಲಯ ನಿರ್ಮಾಣ ಮಾಡಿ ಇಂದು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮೂರು ದಿನಗಳ ಕಾಲ ಹೋಮ ಹವನಾದಿ ಕಾರ್ಯಕ್ರಮಗಳನ್ನು ನಡೆಸಿ ಪ್ರಸನ್ನ ತಿಮ್ಮರಾಯ ಸ್ವಾಮಿ ಶ್ರೀದೇವಿ ಭೂದೇವಿಯವರಿಗೆ ಪಂಚಾಮೃತ ಅಭಿಷೇಕ ಹಾಗೂ ಕುಂಭಾಭಿಷೇಕವನ್ನು ಮಾಡಿ ಲೋಕಾರ್ಪಣೆಗೊಳಿಸಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತಾದಿಗಳಿಗೆ ಮೂರು ದಿನಗಳ ಕಾಲ ಅನ್ನದಾನದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಗ್ರಾಮದ ಶಿಕ್ಷಕರಾದ ರಾಜಣ್ಣನವರು ಮತ್ತು ದೇವಾಲಯದ ಪ್ರಮುಖ ಅರ್ಚಕರಾದ ಶ್ರೀನಿವಾಸಾಚಾರ್ಯವರು ಮಾತನಾಡಿ ತಿಮ್ಮರಾಯಸ್ವಾಮಿ ದೇವಾಲಯ ನಿರ್ಮಾಣಗೊಂಡ ಬಗೆ ಹಾಗೂ ಮೂರು ದಿನಗಳ ಕಾಲ ನಡೆದ ಪೂಜಾ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇನ್ನು ದೇವಾಲಯ ಪ್ರತಿಷ್ಠಾಪನಾ ಅಂಗವಾಗಿ ಹೊಸಕೋಟೆ ತಾಲೂಕಿನ ಮಾರನಗೆರೆ ಗ್ರಾಮದ ತಿಮ್ಮರಾಯಸ್ವಾಮಿ ಕೋಲಾಟ ತಂಡದಿಂದ ಜಾನಪದ ಕೋಲಾಟ ಹಾಗೂ ಮಾಲೂರು ತಾಲೂಕಿನ ಶಿವಕುಮಾರ್ ರವರ ಹಂಸನಾದ ಸುಗಮ ಸಂಗೀತ ತಂಡದಿಂದ ಸುಗಮ ಸಂಗೀತ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕಲಾವಿದರನ್ನು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಮತ್ತು ತಿಮ್ಮರಾಯಸ್ವಾಮಿ ದೇವಾಲಯದ ಧರ್ಮದರ್ಶಿಗಳಾದ ವೆಂಕಟೇಶಪ್ಪನವರ ಕಡೆಯಿಂದ ಸನ್ಮಾನಿಸಲಾಯಿತು.
ಜೈ ಶ್ರೀಮನ್ನಾರಾಯಣ. ಈ ಒಂದು ಗ್ರಾಮ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಲಕ್ಕೂರು ಹೋಬಳಿ ಒಂದು ಕ್ಷೇತ್ರದ ಚೂಡನಹಳ್ಳಿ ಗ್ರಾಮ ಅಂತ. ಈ ಗ್ರಾಮದಲ್ಲಿ ಒಂದು ತಿಮ್ಮರಾಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಬೇಕಂತ ಭಗವಂತನ ಸಂಕಲ್ಪ ಆಗಿದೆ. ಶ್ರೀಯುತ ವೆಂಕಟೇಶಪ್ಪನವರು ಈ ಊರಲ್ಲಿ ಒಂದು ಬ್ರಹ್ಮೋತ್ಸವ ನಡೆಯುತ್ತೆ, ಮದ್ದೂರಮ್ಮ ಜಾತ್ರೆ ಅಂತೇಳ್ಬಿಟ್ಟು ವಿಶೇಷವಾಗಿ ಮಾಡ್ತಾರೆ. ಆ ಜಾತ್ರೆಗೆ ಉತ್ಸವಕ್ಕೆ ಮೂರ್ತಿಗಳು ಬೇಕು ಅಂತ ಬೇರೆ ಹಳ್ಳಿಗಳಿಂದ ತಂದು ಮಾಡ್ತಾಯಿದ್ರು. ಆದರೆ ಹೋದ ವರ್ಷ ಇಲ್ಲ ಸ್ವಾಮಿ, ನಮಗೆ ಅದು ಅನುಕೂಲ ಆಗೋದಿಲ್ಲ, ನಾವು ಸ್ವಂತ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ವಿಗ್ರಹಗಳನ್ನು ಮಾಡಿಸ್ಕೊಂಡು ಬಂದ್ವಿ. ಮಾಡಿಸ್ಕೊಂಡ್ಮೇಲೆ ಇಡೋದಕ್ಕೆ ಜಾಗ ಇಲ್ಲ. ಆಗಿರಬೇಕಾದ್ರೆ ಸಂಕಲ್ಪ ಮಾಡಿಕೊಂಡ್ರಿ, ಏನಾದರೂ ಆಗಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ವೆಂಕಟೇಶಪ್ಪನವ್ರು ಸಂಕಲ್ಪ ಮಾಡಿಕೊಂಡ್ರು. ಅವ್ರ ಸಂಕಲ್ಪ ಪ್ರಕಾರವಾಗಿ ಹೋದ ವರ್ಷ ನಾವು ಇದೇ ಸಮಯದಲ್ಲಿ ಈ ಒಂದು ಸ್ಥಳದಲ್ಲಿ ಬಂದು ಪಾಯ ಮಾಡಿ, ಪಾಯದಲ್ಲಿ ಒಂದು ಭಗವಂತನ ಸಂಕಲ್ಪದಂತೆ ದೇವಾಲಯ ನಿರ್ಮಾಣ ಮಾಡಿದ್ವಿ. ಈ ನಿರ್ಮಾಣ ನಿರ್ಮಾಣ ಮಾಡಿದ್ಮೇಲೆ ಇದು ಮೂರು ದಿನಗಳ ಕಾರ್ಯಕ್ರಮ ಮಾಡಿದ್ದೀವಿ. ಅಂದರೆ ಹದಿನಾ ಹನ್ನೆರಡು, ಹದಿಮೂರು, ಹದಿನಾಲ್ಕು ದಿನ ದಿನಾಂಕಗಳಲ್ಲಿ ಕಾರ್ಯಕ್ರಮ ಮಾಡಿದ್ವಿ.
ಪ್ರತಿದಿನ ಸಾಯಂಕಾಲ ಈ ಒಂದು ನಮ್ಮ ಋತ್ವಿಕರೊಂದಿಗೆ ಯಾಗಶಾಲೆ ಪ್ರವೇಶ ಅಂತ ಮಾಡಿ ಈ ಒಂದು ಕಲಶ ಸ್ಥಾಪನೆ ಮಾಡಿ ಹೋಮ ಹವನಾದಿಗಳನ್ನೆಲ್ಲ ಮುಗಿಸಿ ಎರಡನೇ ದಿನ ನಾವು ಭಗವಂತನ ಸಂಕಲ್ಪದಂತೆ ಪ ಸ್ವಾಮಿಯ ಚರಬಿಂಬ ಪ್ರತಿಷ್ಠಾಪನೆಯನ್ನು ಮಾಡಿ ಇದರ ಬೆಳಗ್ಗೆ ನಾವು ಸುಪ್ರಭಾತ ಸೇವೆಯೊಂದಿಗೆ ಕಲಶ ಮತ್ತು ಹೋಮಗಳ ಪೂರ್ಣಾಹುತಿ ಕೊಟ್ಟು ಗ್ರಾಮವೆಲ್ಲ ಪ್ರತಿಷ್ಠೆ ಮಾಡಿ ಪರಮಾತ್ಮನಿಗೆ ನಾವು ಕುಂಭಾಭಿಷೇಕ ಮಾಡಿ ಮತ್ತು ಪಂಚಾಮೃತ ಅಭಿಷೇಕ ಮಾಡಿ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಕಲ್ಯಾಣೋತ್ಸವ ಅಂದರೆ ಭಗವಂತನಿಗೆ ಒಂದು ಮದುವೆಯನ್ನು ಮಾಡಿ ಮತ್ತು ಗ್ರಾಮದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ಎಲ್ಲ ಒಂದು ವಿಧ ವಿಧವಾದಂಥ ಕಾರ್ಯಕ್ರಮ ಮಾಡಿದ್ದೇವೆ. ಈ ದಿನ ಸಂಜೆ ಈ ಒಂದು ಸನ್ನಿಧಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವಾದಂಥ ಒಂದು ಸುಗಮ ಸಂಗೀತ ಹಾಗೂ ಕೋಲಾಟ ಕಾರ್ಯಕ್ರಮ ಸಹ ನಮ್ಮ ಒಂದು ವೆಂಕಟೇಶಪ್ಪನ ನೇತೃತ್ವದಲ್ಲಿ ಗ್ರಾಮಸ್ಥರ ಸಹಯೋಗದೊಂದಿಗೆ ಏರ್ಪಾಡು ಏರ್ಪಾಡು ಮಾಡಲಾಗಿದೆ.
ನಿಮ್ಮ ಹೆಸರು ಸರ್?
ಶ್ರೀನಿವಾಸಾಚಾರ್ಯ ಸರ್.
ಜಿಲ್ಲೆ ಮಾಲೂರು ತಾಲೂಕಿನ ಲಕ್ಕೂರು ಸಂಕೀರ್ಣಕ್ಕೆ ಅಂದರೆ ಲಕ್ಕೂರು ಪಂಚಾಯಿತಿಗೆ ಸಂಬಂಧಪಟ್ಟ ಈ ಒಂದು ಗ್ರಾಮದಲ್ಲಿ ನೂತನವಾಗಿ ಶ್ರೀಯುತ ನಮ್ಮ ವೆಂಕಟೇಶ್ರವರು ಅವರು ಈ ಒಂದು ತಿಮ್ಮರಾಯ ಸ್ವಾಮಿ ದೇವಾಲಯದ ಒಂದು ಹೊಸದಾಗಿ ನೂತನವಾಗಿ ಪ್ರತಿಷ್ಠಾಪನೆಯ ಒಂದು ಕಾರ್ಯವನ್ನು ಈ ಒಂದು ಗ್ರಾಮದಲ್ಲಿ ಈ ದಿವಸ ಸುಮಾರು ಒಂದು ಮೂರು ದಿವಸಗಳಿಂದ ನಮ್ಮ ಪುರ ಪುರೋಹಿತರಾದ ಶ್ರೀನಿವಾಸಾಚಾರ್ಯ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಮೂರು ದಿನಗಳಿಂದ ಬಹಳ ವಿಜೃಂಭಣೆಯಿಂದ ಕಾ ಒಂದು ಪೂಜೆ ಕೈ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಕೊಟ್ಕೊಂಡು ಬಂದ ಹೋಮ ಹವನ ಕಾರ್ಯಕ್ರಮಗಳನ್ನು ಸಹ ಮೂರು ದಿವಸಗಳಿಂದ ಸುಸೂತ್ರವಾಗಿ ನಡೆದುಕೊಂಡು ಬಂದಿರುತ್ತೆ. ಈ ದಿನ ಆ ಗ್ರಾಮಸ್ಥರ ಎಲ್ಲ ಸುಮಂಗಲಿಯರೆಲ್ಲ ಸೇರಿ ಈ ಒಂದು ಕಲಶಗಳೊಂದಿಗೆ ಈ ಒಂದು ಗ್ರಾಮದ ಮೆರವಣಿಗೆ ಮುಖಾಂತರ ಈ ಒಂದು ದೇವಾಲಯದಲ್ಲಿ ನೂತನವಾಗಿ ಒಂದು ಪ್ರತಿಷ್ಠಾಪನೆಯಾಗಿರುತ್ತೆ. ಅದರ ಪ್ರಯುಕ್ತ ಈ ದಿನ ಸಂಜೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಕೋಲಾಟ ಮತ್ತು ಸುಗಮ ಸಂಗೀತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಈ ಒಂದು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿ ಮತ್ತು ಅದೇ ರೀತಿ ಈ ಇಲ್ಲಿ ನೆರೆದಿರ್ತಕ್ಕಂಥ ಸುಮಾರು ಒಂದು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಕೂಡ ನೆರವೇರಿಸಿರ್ತಾರೆ. ಅವರಿಗೆ ಮತ್ತು ನಮ್ಮ ಈ ಒಂದು ಕ ದೇವಾಲಯದ ಇವರು ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ವೆಂಕಟೇಶ್ರವರು ಅವರಿಗೆ, ಅವರ ಕುಟುಂಬಕ್ಕೆ ಮತ್ತು ಅವರ ಒಂದು ಪರಿವಾರಕ್ಕೆ ಒಳ್ಳೆಯ ದೇವರು ಒಳ್ಳೇದು ಮಾಡಲಿ ಅಂತ ಕೋರ್ಕೊಳ್ತಾ ಈ ಒಂದು ಈ ನಮ್ಮ ಈ ದೇವಾಲಯದ ಅಂದರೆ ಕಟ್ ಮಾಡಿ, ಅದನ್ನು ಕಟ್ ಮಾಡಿ ಕಟ್ ಮಾಡಿ
ಎಡಿಟ್ ಮಾಡ್ತಾರೆ ಸರ್.
ಈ ಒಂದು ಕ ತಿಮ್ಮರಾಯ ಈ ತಿಮ್ಮರಾಯ ಸ್ವಾಮಿಯ ದೇವ ದೇವರ ಒಂದು ಆಶೀರ್ವಾದ ನಮ್ಮೆಲ್ಲರ ಒಂದು ಭಕ್ತಾದಿಗಳ ಮೇಲೆ ಇರಲಿ, ಗ್ರಾಮಸ್ಥರೆಲ್ಲರ ಮೇಲೆ ಇರಲಿ. ಸುತ್ತಮುತ್ತಲಿನ ಗ್ರಾಮಸ್ಥರು ತನುಮನವನ್ನು ಅರ್ಪಿಸಿರ್ತಾರೆ. ಅವರೆಲ್ಲರಿಗೂ ಈ ಒಂದು ತಿಮ್ಮರಾಯ ಸ್ವಾಮಿ ಸ್ವಾಮಿ ಒಳ್ಳೇದು ಮಾಡಲಿ ಅಂತೇಳ್ಬಿಟ್ಟು ನಾನು ಈ ಮುಖಾಂತರ ಕೋರಿಕೊಳ್ತಾ ಇದ್ದೀನಿ.